You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಬರ್ರಿ ಇವಾಗ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗ್ ಬಂದು ಹೋದ ಗುರುವಾರದ ವ್ಲಾಗ್ ನೋಡ್ರಿ. ಇದು ಸ್ವಲ್ಪ ತಡ ಆಯಿತು ಇದನ್ನು ಅಪ್ಲೋಡ್ ಮಾಡೋದು. ಜಾಸ್ತಿ ನಾನು ಶಾರ್ಟ್ ವೀಡಿಯೋಸ್ನ ಅಪ್ಲೋಡ್ ಮಾಡಕತ್ತಿದ್ನಲ್ಲ, ಹಾಗಾಗಿ ಲಾಂಗ್ ವೀಡಿಯೋ ಸ್ವಲ್ಪ ಪೆಂಡಿಂಗ್ ಇದ್ದು ಅವನನ್ನು ಈಗ ನಾನು ನೆಕ್ಸ್ಟ್ ಕಂಟಿನ್ಯೂ ವೀಡಿಯೋಗಳಲ್ಲಿ ನಾನು ಅಪ್ಲೋಡ್ ಮಾಡ್ತೀನಂತ. ಬೆಳಗ್ಗೆ ನೋಡ್ರಿ ಇನ್ಸ್ಟಾಮಾರ್ಟಲ್ಲಿ ಸ್ವಲ್ಪ ತರಕಾರಿ ಹಣ್ಣು ಎಲ್ಲ ತರಿಸಿದ್ನಿ. ಟೊಮೆಟೊ ಖಾಲಿಯಾಗಿದ್ದು, ಆಮೇಲೆ ಏನಿದು ಹುರ್ಗಡ್ಲೆ ಬೇಕಾಗಿದ್ದು ನನಗೆ ಇವತ್ತು ಚಟ್ನಿ ಮಾಡೋಕೆ, ಹಾಗಾಗಿ ಹುರ್ಗಡ್ಲೆ ತರ್ಸಾಕತ್ತಿದ್ನಿ. ಅದರ ಜೋಡಿ ಸ್ವಲ್ಪ ಎಲ್ಲ ಹಣ್ಣನ್ನು ತರಿಸಿರಾತು. ಸಾನ್ವಿಗೆ ಆಕಿ ಸ್ಟ್ರಾಬೆರಿ ಬೇಕಂತ ಕೇಳಕತ್ತಿದ್ಲು, ಹಾಗಾಗಿ ಸ್ಟ್ರಾಬೆರಿದು ಎಲ್ಲ ಬುಕ್ ಮಾಡೀನಿ. ಅದು ಎಲ್ಲ ಬಂದಿತ್ತು, ಎತ್ತಿಟ್ಕೊಂಡು ಇವಾಗ ಇನ್ಸ್ಟಂಟಾಗಿ ರವೆ ಇಡ್ಲಿ ಮಾಡತ್ತೀನಿ ನೋಡ್ರಿ ನಾನು. ಬಾಳ್ಗಿಗೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಅದಕ್ಕೆ ಒಂದು ಚಮಚದಷ್ಟು ಕಡಲೆಬೇಳೆ, ಒಂದು ಚಮಚದಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಹಾಕಿ ಇವನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು ನಾವು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಇವಾಗ ಇದಕ್ಕೆ ಒಂದು ಸ್ವಲ್ಪ ಗೋಡಂಬಿ ಹಾಕ್ಕೊಂಡೀನಿ. ಇದ್ರ ಹಾಕೋರಿ, ಇಲ್ಲಂದ್ರೆ ಇಲ್ಲ. ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ. ನಾನು ಲೋ ಫ್ಲೇಮಲ್ಲೇ ಇಟ್ಕೊಂಡೇ ಎಲ್ಲನೂ ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಇವಾಗ ನಾನು ಫಸ್ಟು ಒಂದು ಕಪ್ಪಷ್ಟು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ರೋಸ್ಟ್ ಮಾಡ್ಕೊಂಡು ಇವಾಗ ಒಂದು ಎರಡು ನಿಮಿಷ ಬಿಸಿ ಆದಮೇಲೆ ಇವಾಗೊಂದು ಮುಕ್ಕಾಲು ಕಪ್ಪಷ್ಟು ರವೆ ಹಾಕ್ಕೊಂಡಿದ್ದೇನೆ ನೋಡಿರಿ. ಟೋಟಲು ಒಂದು ಮುಕ್ಕಾಲು ಕಪ್ಪಷ್ಟು ರವೆ ತೊಗೊಂಡಿದ್ದೇನೆ ನಾನು. ಆ ರವಾನ ನೋಡಿರಿ ಚಂದಾಗ ನಾನಿವಾಗ ಹುರ್ಕೊಳಕತ್ತೀನಿ. ಚಿರೋಟಿ ರವೆ ಇಲ್ಲಂದ್ರೆ ಮಾಮೂಲಿ ಸಣ್ಣ ರವೆ ಬರ್ತೈತಲ್ಲ, ಬಾಂಬೆ ರವೆ ಅಂತ ಹೇಳ್ತಾರೆ, ಅದನ್ನು ಯೂಸ್ ಮಾಡ್ಕೋಬೋದು. ನಾನು ಚಿರೋಟಿ ರವೆನ ಯೂಸ್ ಮಾಡ್ಕೊಂಡಿದ್ದೀನಿ. ಹುರಿದಾದ್ಮೇಲೆ ಅದನ್ನು ಕಂಪ್ಲೀಟಾಗಿ ತಣ್ಣಗಾಗಿಬಿಡಬೇಕು. ಅದು ಪೂರ್ತಿ ತಣ್ಣಗಾದ್ಮೇಲೆ ಅದಕ್ಕೆ ಒಂದು ಕಪ್ಪಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡೇನಿ ನೋಡಿರಿ. ಹಾಕಿ ಇದನ್ನು ನಾನು ಕಲಿಸ್ಕೊಳಕತ್ತೀನಿ. ಒಂದೇ ಸರಿ ನೀರು ಹಾಕಿ ಕಲಿಸ್ಕೊಬೇಡ್ರಿ, ಯಾಕಂದ್ರೆ ಅದು ತೆಳುವಾಯ್ತಂದ್ರೆ ಮತ್ತೆ ರವಾನ ಆ್ಯಡ್ ಮಾಡಬೇಕಾಕತಿ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪನ ನೋಡಿಕೊಂಡು ನೀವು ನೀರನ್ನ ಆ್ಯಡ್ ಮಾಡ್ಕೊಳ್ರಿ. ಇವಾಗ ನಾನು ನೋಡಿರಿ ಕಲಿಸ್ಕೊಳಕತ್ತೀನಿ. ಇಡ್ಲಿ ಹಿಟ್ಟನ್ನು ಅದಕ್ಕೆ ಇದನ್ನು ನಾನು ಕಲಿಸ್ಕೊಂಡಿದ್ದೀನಿ. ಇದನ್ನು ಇವಾಗ ನಾನು ಒಂದು ಹದಿನೈದು ನಿಮಿಷ ನೆನೆಯಕ್ಕೆ ಬಿಡಕತ್ತೀನಿ ನೋಡಿರಿ. ಇದು ನೆನೀತಂದ್ರೆ ಇಡ್ಲಿ ಚಲೋ ಆಕ್ಕವು. ಹಾಗಾಗಿ ಒಂದು ಹದಿನೈದು ನಿಮಿಷ ಅದನ್ನು ನೆನೆಯಾಕಿಟ್ಟು ಈ ಕಡೆ ಚಟ್ನಿ ಮಾಡ್ಕೊಂಡಿದ್ದೇನೆ ನಾನು. ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡಿದ್ದೇನೆ. ಅದಕ್ಕೆ ಒಗ್ಗರಣೆ ಹಾಕ್ಕೊಳಕತ್ತೀನಿ ನೋಡಿರಿ. ಸಾಸಿವೆ, ಜೀರಿಗೆ, ಆಮೇಲೆ ಕರಿಬೇವು ಹಾಕಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡಿರ್ತೇನೆ. ಇಷ್ಟ ನಾನು ಒಗ್ಗರಣೆ ಹಾಕಿರ್ತೇನೆ ನೋಡಿರಿ. ಬೇಕಂದ್ರೆ ಒಣ ಮೆಣಸಿನ್ಕಾಯಿ ಹಾಕ್ಯನು ನೀವು ಆ ಒಗ್ಗರಣೆ ಮಾಡ್ಕೋಬೋದು. ಮತ್ತು ಒಂದಷ್ಟು ಮಂದಿ ಈರುಳ್ಳಿನೂ ಹಾಕೋತಾರೋ, ನಾನು ಒಂದು ಸರಿನೂ ಟ್ರೈ ಮಾಡಿಲ್ಲ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡಿದ್ದು. ಆದ್ರೆ ಒಬ್ಬೊಬ್ರು ಮಾಡ್ತಾರೆ ನೋಡಿರಿ. ನಾನು ಬರೀ ಸಾಸಿವೆ, ಜೀರಿಗೆ, ಕರಿಬೇವು ಇಷ್ಟ ಹಾಕಿ ಒಗ್ಗರಣೆ ಕೊಟ್ಟಿರ್ತೇನೆ. ಇವಾಗ ಚಟ್ನಿಯನ್ನು ರೆಡಿ ಆಯಿತು. ನಾನು ಇವತ್ತು ಏನದು ರವೆ ಇಡ್ಲಿ ಮಾಡತ್ತಿದ್ನಲ್ಲ, ಅದಕ್ಕೆ ಸಾಂಬಾರದು ಏನು ಮಾಡತ್ತಿರಲಿಲ್ಲ, ಬರೀ ಚಟ್ನಿ ಅಷ್ಟೇ ಮಾಡಕತ್ತಿದ್ನಿ.
ಚಟ್ನಿ ರೆಡಿ ಆಯಿತು. ಇನ್ನು ಕೂಗ್ಸೋದಷ್ಟೇ ಇತ್ತು ಇಡ್ಲಿ. ಫ್ರೂಟ್ಸ್ ಎಲ್ಲ ತರಿಸಿದ್ನೆಲ್ಲ, ಸ್ಟ್ರಾಬೆರಿ ಅವನ್ನೆಲ್ಲ ಸ್ವಲ್ಪ ತೊಳೆದು ಇಟ್ರಾಯ್ತು ಅಂತೇಳಿ ನೀರಿಗೆ ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ಕೊಂಡು ಇವಾಗ ಸ್ಟ್ರಾಬೆರಿನೆಲ್ಲ ತೊಳ್ಕೊಳಕತ್ತೀನಿ ನೋಡಿರಿ. ನಾನಂತೂ ಒಂದು ಸರಿನೂ ತರಿಸಿರಲಿಲ್ಲ. ಇವತ್ತೇನಕ್ಕೆ ತರ್ಸಿನಪ್ಪ ಅಂತಂದ್ರೆ ಸಾನ್ವಿ ಅವ್ರ ಸ್ಕೂಲಲ್ಲಿ ಯಾರೋ ಅವ್ರ ಫ್ರೆಂಡ್ ತೊಗೊಂಡು ಬರಾಕತ್ತಿದ್ರಂತ ಡೈಲಿ. ಈಕಿ ನನಗೆ ಸುಮಾರು ದಿವಸ ಆಗಿತ್ತು ಕೇಳಾಕತ್ತಿ, ಒಂದು ವಾರದಿಂದ ಕೇಳಾಕತ್ತಿದ್ಲು, ನನಗೂ ಸ್ಟ್ರಾಬೆರಿ ತರಿಸ್ಕೊಡಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ತರ್ತಾರು ಅಂತೇಳಿ ಅನ್ನಕತ್ತಿದ್ಲು. ಸರಿ ಆಯಿತು, ಆಕಿ ಭಾಳ ದಿವಸ ಹತ್ಲ ಕೇಳಾಕತ್ತಿ, ತರ್ಸುನು ಅಂತೇಳಿ ಇವತ್ತು ಇನ್ಸ್ಟಾಮಾರ್ಟ್ ಒಳಗೆ ಬುಕ್ ಮಾಡಿದ್ದು ನೋಡಿರಿ. ಇಷ್ಟಕ್ಕೆ ಫಾರ್ಟಿ ಫೈವ್ ರುಪೀಸ್ ಏನೋ ಅನಿಸ್ತತಿ. ತರಿಸಿದ್ನಿ, ಅವನ್ನ ತೊಳಕಿಟ್ಟೀನಿ. ನಾನಂತೂ ಒಂದು ಸರಿನೂ ಸ್ಟ್ರಾಬೆರಿ ಟೇಸ್ಟ್ ಮಾಡಿಲ್ಲ, ಇವತ್ತು ಟೇಸ್ಟ್ ಮಾಡ್ಬೇಕಂತೇಳಿ ಒಂದು ಸ್ವಲ್ಪ ತಿನ್ನಿ. ಆದರೆ ಹುಳಿ ಇತ್ತು, ನನಗೇನು ಇಷ್ಟ ಆಗಲಿಲ್ಲ. ಆದರೆ ಸಾನ್ವಿಗೆ ನೋಡಿರಿ ಭಾಳ ಇಷ್ಟ ಆಯಿತು. ಇವಾಗೇನು ನಾವು ರವೆ ನೆನೆಯಾಕಿಟ್ಟಿದ್ದೀವಲ್ಲ, ಅದಕ್ಕೆ ಸ್ವಲ್ಪ ಕ್ಯಾರೆಟ್, ಒಂದು ಸಣ್ಣ ಕ್ಯಾರೆಟು ತುರಿದು ಹಾಕ್ಕೊಂಡೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ನೋಡಿರಿ. ಇಷ್ಟು ಹಾಕಿ ಇದನ್ನು ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದಕ್ಕೆ ಕ್ಯಾರೆಟು ಮತ್ತು ಸಬ್ಬಸ್ಗೆ ನೀವು ಬೇಕಂದ್ರೆ ಹಾಕ್ಕೋಬೋದು, ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ, ಅವರು ಹಾಕೋ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ ನೋಡಿರಿ. ಬೇಕಂದ್ರೆ ಹಾಕೋರಿ, ಇಲ್ಲಂದ್ರೆ ಇಲ್ಲ. ನಾನು ಕ್ಯಾರೆಟು ಮತ್ತು ಸಬ್ಸಿಗೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಇಡ್ಲಿ ಮಾಡ್ತೀವಲ್ಲ, ಆ ಸ್ಟ್ಯಾಂಡ್ ಒಳಗೆ ಹಾಕಿ ಇಡ್ಲಿ ಮಾಡ್ಕೊಳ್ಳೋದಷ್ಟೆ. ಸೇಮ್ ಇದೇ ಹಿಟ್ಟನ್ನು ನಾವು ಇನ್ನೊಂಚೂರು ತೆಳುವಾಗೆ ಮಾಡಿಕೊಂಡು ದೋಸೆ ಮಾಡ್ಕೊಂಡ್ರೂ ದೋಸೆ ಚಲೋ ಆಕ್ಕವು. ಮತ್ತು ಇವಾಗ ಹಿಟ್ಟಿದು ಕರೆಕ್ಟಾಗೈತಿ. ಈ ಹಿಟ್ಟನ್ನು ನಾವು ಪಡ್ಡುನೂ ಮಾಡ್ಕೊಬೋದು, ಏನೂ ಹಾಳಾಗಂಗಿಲ್ಲ ನೋಡ್ರಿ, ಒಂಚೂರು ಅಂಟ್ಕೊಳಂಗಿಲ್ಲ. ದೋಸೆನೂ ಅಷ್ಟೇ ಏನೂ ಹಾಳಾಗೋದಿಲ್ಲ. ನೀವು ಒಂದ್ಸರಿ ಟ್ರೈ ಮಾಡಿರಿ. ಇಡ್ಲಿಗಿಂತ ಪಡ್ಡು ಮತ್ತು ದೋಸೆ ಇನ್ನೂ ಚಲೋ ಆಕ್ಕವು. ಆದ್ರೆ ನಾನು ಇವತ್ತು ಇಡ್ಲಿ ಮಾಡಕತ್ತಿದ್ನಿ. ಇಡ್ಲಿ ಸ್ಟ್ಯಾಂಡಿಗೆ ಎಲ್ಲ ಸ್ವಲ್ಪ ಎಣ್ಣೆ ಹಚ್ಕೊಂಡೇನಿ. ಎಣ್ಣೆ ಹಚ್ಕೊಂಡು ಇವಾಗ ಹಿಟ್ಟನ್ನು ಹಾಕ್ಕೊಳಕತ್ತೀನಿ ನೋಡಿರಿ. ದಿನ ಒಂದು ಏನಪ್ಪ ಮಾಡೋದು ನಾಷ್ಟ ಅಂತೇಳಿ ತಲೆ ಕೆಡಿಸ್ಕೊಂಡು ಇವತ್ತು ನೋಡಿರಿ ನಾನು ರವೆ ಇಡ್ಲಿನ ಮಾಡಕತ್ತಿದ್ನಿ. ಇದು ಯಾವಾಗಾದರೂ ಒಂದು ಸರಿ ಎಲ್ಲ ಮಾಡೋದು, ಹಾಗಾಗಿ ನಮ್ಮ ಮನೆಯವರು ತಿಂತಾರು. ಒಂದು ಒಂದು ತಿಂಗ್ಳದಾಗ ಒಂದು ಸರಿ ಮಾಡಿರೋ ಹೆಚ್ಚು ನಾನು, ಇಲ್ಲಂತಂದ್ರೆ ಏನು ಮಾಡೋಕ್ಕೆ ಹೋಗಂಗಿಲ್ಲ. ಈ ರೀತಿ ಏನಾದರೂ ಎಮರ್ಜೆನ್ಸಿ ಇದ್ದಾಗ, ಏನೋ ರೆಡಿ ಮಾಡ್ಕೊಳ್ಳದೆ ಇದ್ದಾಗ ನಾನು ಈ ರೀತಿ ಬ್ರೇಕ್ಫಾಸ್ಟ್ನ ಮನೇಲಿ ಮಾಡ್ಕೊಂಡಿರ್ತೇನೆ. ಚಿರೋಟಿ ರವೆನೂ ಸ್ವಲ್ಪ ಜಾಸ್ತಿನೇ ಇತ್ತು, ಹಾಗಾಗಿ ಅದನ್ನು ಮಾಡಿ ಖಾಲಿ ಮಾಡಿರತ್ತಂತೇಳಿ ಇವತ್ತು ಇಡ್ಲಿ ಮಾಡಕತ್ತಿದ್ನಿ. ಇಡ್ಲಿ ಅಂತೂ ಚಲೋ ಬರ್ತಾವೆ ನೋಡಿರಿ. ನಾವು ಇವಾಗ ಹೊರಗಡೆ ಇದು M T R instant rava idli ಎಲ್ಲ ಸಿಗ್ತಾವಲ್ಲ, ಅಂದ್ರೆ ಪ್ಯಾಕೆಟ್ ಸಿಗ್ತಾವಲ್ಲ, ಆ ಪ್ಯಾಕೆಟ್ ತೊಗೊಂಡು ಬಂದು ನಾವು ಮಾಡಿರೋ ಯಾವ ರೀತಿಯ ಟೇಸ್ಟ್ ಇರ್ತೈತಿ, ಇವಾಗ ನಾನು ತೋರ್ಸತ್ತೇನಲ್ಲ ಈ ರೀತಿ ಮಾಡಿರೋನು ಸೇಮ್ ಅದೇ ಥರನ ಟೇಸ್ಟ್ ಇರ್ತೈತೆ ನೋಡಿರಿ. ನೀವು ನಿಮ್ಮ ಮನ್ಯಾಗ ಒಂದು ಸರಿ ಟ್ರೈ ಮಾಡಿರಿ. ಇವಾಗ ಇಡ್ಲಿ ಒಂದು ಹತ್ತು ನಿಮಿಷ ನಾನು ಸ್ಟೀಮ್ ಮಾಡ್ಕೊಂಡಿದ್ನಿ. ಸಾನ್ವಿಗೆ ಫಸ್ಟ್ ತಿನ್ಸಿರಾತಂತೇಳಿ ಇವಾಗ ಆಕೆಗೆ ತಿನ್ಸಾಕತ್ತೀನಿ ನೋಡಿರಿ. ಯಾಕಂದ್ರೆ ಆಕಿನ ಸ್ಕೂಲಿಗೆ ಬಿಟ್ಟು ಬರಬೇಕಿತ್ತು. ಆಕಿ ಬೇರೆ ಬೇಗ ಬೇಗ ತಿನ್ನಂಗಿಲ್ಲ, ಭಾಳ ಲೇಟ್ ಮಾಡ್ತಾಳೆ. ಅದಕ್ಕಾಗಿ ಆಕೆಗೆ ಒಂದು ಮೂರು ಇಡ್ಲಿ ಹಾಕ್ಕೊಂಡೇನ. ಆಕೆ ಯಾವಾಗಲೂ ತಿನ್ನೋದು ಎರಡೇ ಇಡ್ಲಿ, ಇನ್ಮೇಲೆ ಮೂರು ಇಡ್ಲಿ ತಿನ್ನಕ್ಕೆ ರೂಢಿ ಮಾಡಿರಾತಂತೇಳಿ ನಾನು ಮೂರು ಹಾಕ್ಕೊಂಡು, ಕರೆ ಆಕಿ ಎರಡೇ ಇಡ್ಲಿಗೆನ ಸಾಕಂತಂದ್ಲು. ನೆಕ್ಸ್ಟ್ ತಿನ್ನಲಿಲ್ಲ, ಅದು ಉಳ್ಕಿದ್ದು ಒಂದು ಇಡ್ಲಿ ನಾನು ತಿನ್ನಿ. ಇವಾಗ ನೋಡಿರಿ ಚಟ್ನಿ ಮತ್ತು ಇಡ್ಲಿ ನಾಷ್ಟಕ್ಕೆ ರೆಡಿ ಆಯಿತು. ನಾನು ಈ ರೀತಿ ಮಸಾಲೆ ಇಡ್ಲಿ ಮಾಡಿದಾಗೆಲ್ಲ ಸಾಂಬಾರು ಮಾಡೋಕ್ಕೆ ಹೋಗೋದಿಲ್ಲ. ಸಾನ್ವಿಗಂತೂ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡಿದ್ನಕ್ಕಿಗೆ ತಲೆಯದು ಬಾಚಿ ಇವಾಗ ತಿನ್ಸಾಕತ್ತೀನಿ ನೋಡಿರಿ.
ಆಕಿಗೂ ಅಷ್ಟೇ ಬಿಸಿ ಬಿಸಿ ಇದ್ದಾಗ ಈ ರೀತಿ ತಿನ್ಸಿರ ಇಷ್ಟಪಟ್ಕೊಂಡು ತಿಂತಾಳು. ಇಲ್ಲಂತಂದ್ರೆ ನೀನು ತಿನ್ನಂತೇಳಿ ಕೊಟ್ರೆ ಮುಗೀತಕಿ, ತಿನ್ನಂಗೇನೇ ಇಲ್ಲ. ಹಾಗಾಗಿ ನಾನು ಬೇಗ ಬೇಗ ತಿನ್ಸಿರ್ತೇನೆ ನೋಡಿರಿ. ಸ್ಕೂಲಿಗಂತೂ ರೆಡಿಯಾಗಿದ್ದಾಳು. ಇನ್ನು ಆಕಿನ ಹೋಗಿ ಕಳಿಸಿ ಬರಬೇಕು. ಆಕಿ ಕ್ಲಾ ಏನದು ಬಾಕ್ಸಿಗೆ ಬಾಳೆಹಣ್ಣು ಮತ್ತು ಸ್ಟ್ರಾಬೆರಿ ಹಾಕಿದ್ದೀನಿ. ಹಾಕಿ ಆಕಿನ ಸ್ಕೂಲಿಗೆ ಬಿಟ್ಟು ಬನ್ನಿ. ಬಂದು ಹಂಗೆ ನಾನು ಕೆಲಸಗಳೆಲ್ಲ ಮುಗಿಸ್ಕೊಂಡು ಇಮಿಡಿಯೇಟ್ ಅಡುಗೆ ಕೆಲಸನ ಶುರು ಮಾಡ್ಕೊಂಡ್ಬಿಟ್ನಿ. ಯಾಕಂತಂದ್ರೆ ಇನ್ನು ಮತ್ತೆ ಲೇಟ್ ಆಗಿಬಿಡ್ತತಿ ಅಡುಗೆ ಕೆಲಸ ಅಂಥೇಳಿ ಅಡುಗೆ ಕೆಲಸನ ಶುರು ಮಾಡ್ಕೊಂಡು ಬಿಟ್ನ್ಯಾನ. ಇವತ್ತು ಮಧ್ಯಾಹ್ನ ಊಟಕ್ಕೆ ಏನು ಮಾಡತ್ತೀನಿ ಅಂದ್ರೆ ಬಸ್ಸಾರು ಮತ್ತು ಪಲ್ಯ ಅನ್ನ ಮಾಡಾಕತ್ತೀನಿ ನೋಡಿರಿ. ಮುದ್ದೆ ಮಾಡ್ಬೇಕಂತ ಅಂದ್ಕೊಂಡು, ಆದ್ರೆ ನಮ್ಮ ಮನೆಯವರು ಮುದ್ದೆ ರಾತ್ರಿಗೆ ಮಾಡಂತ ಹೇಳಿದ್ರು. ಅದಕ್ಕಾಗಿ ಈಗ ಮಧ್ಯಾಹ್ನಕ್ಕೆ ಬರೀ ಅನ್ನ ಸಾರು ಪಲ್ಯ ಮಾಡಾಕತ್ತಿದ್ದೆ. ಬಸ್ಸಾರು ಮಾಡಕ್ಕೆ ನೋಡಿರಿ, ಫಸ್ಟು ಒಂದು ಅರ್ಧ ಕಟ್ಟಷ್ಟು ಸಬ್ಸಿಗೆ ಸೊಪ್ಪನ್ನ ನಾನು ತೊಳ್ಕೊ ಏನದು ಸಣ್ಣಗೆ ಕಟ್ ಮಾಡಿ, ಬೀನ್ಸನ್ನು ಅಷ್ಟೇ ಅವನು ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ತೊಗರಿಬೇಳೆ ಹಾಕಿ ಒಂದು ಮೂರೂ ಸೇರಿಸಿ ತೊಳ್ಕೊಂಡು ಬಂದೀನಿ. ತೊಳೆದು ಅವಾಗ ಅದಕ್ಕೆ ಮುಳುಗುವಷ್ಟು ನೀರು ಹಾಕಿ ನಾನು ಇದನ್ನು ಎರಡು ವಿಷಲ್ ಕೂಗಿಸ್ತೇನೆ ನೋಡಿರಿ. ಜಾಸ್ತಿ ಬೇಡ, ಜಾಸ್ತಿ ಕೂಗ್ಸಿರ ಇದು ಭಾಳ ಬೆಂದು ಬಿಡ್ತೈತಿ ಬೀನ್ಸ್ ಸೊಪ್ಪು ಎಲ್ಲ. ಹಾಗಾಗಿ ಎರಡೇ ವಿಷಲ್ ನಾನು ಕೂಗಿಸ್ಕೊಳಕ್ಕೆ ಇಡಾಕತ್ತೀನಿ. ರೈಸ್ ಕಣ್ಣು ಇಟ್ಟನಿ ನೋಡ್ತಿರ್ಬೋದು. ಯಾಕಂತಂದ್ರೆ ಸಾನ್ವಿ ಸ್ಕೂಲಿಂದ ಬರೋ ಅಷ್ಟರಲ್ಲಿ ಅಡುಗೆ ರೆಡಿ ಇರಬೇಕು, ಇಲ್ಲಂತಂದ್ರೆ ಆಕಿ ಹಠ ಮಾಡ್ತಾಳು. ಅದಕ್ಕಾಗಿ ಕೂಗ್ಸಾಕಿಟ್ನಿ. ಅದು ಕೂಗಿತ್ತು, ಅದನ್ನು ಪ್ರೆಷರ್ ಹೋಗಲಿ ಅಂತೇಳಿ ತೆಗೆದಿಟ್ಟೇನಿ. ಇವಾಗ ಸಾಂಬಾರಿಗೆ ಮಸಾಲೆ ಮಾಡ್ಕೊಳಕತ್ತೀನಿ ನೋಡಿರಿ. ಬಾಳ್ಗೆಗೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿನಿ. ಅದಕ್ಕೆ ಸ್ವಲ್ಪ ಚಕ್ಕೆ, ಒಂದು ಮೂರು ಲವಂಗ, ಒಂದು ಅರ್ಧ ಚಮಚದಷ್ಟು ಕಾಳು ಮೆಣಸು, ಆಮೇಲೆ ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಳಕತ್ತೀನಿ ನೋಡಿರಿ. ಆಮೇಲೆ ಒಂದು ಈರುಳ್ಳಿ, ಆಮೇಲೆ ಒಂದು ಟೊಮೆಟೊ ಹಾಕ್ಕೊಳಕತ್ತೀನಿ ನಾನು. ಒಂದು ಈರುಳ್ಳಿ ಒಂದು ಟೊಮೆಟೊ ಹಾಕಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಸಿದಾಗಿ ಹಂಗನೂ ಒಬ್ಬೊಬ್ಬರು ಯೂಸ್ ಮಾಡ್ತಾರೋ ಸಾಂಬಾರಿಗೆ, ಆದರೆ ನಾನು ಈ ರೀತಿ ಫ್ರೈ ಮಾಡಿನ ಸಾಂಬಾರು ಮಾಡಿರ್ತೀನಿ ನೋಡಿರಿ. ಇವಾಗ ಈರುಳ್ಳಿ ಟೊಮೆಟೊ ಎಲ್ಲನೂ ನಾನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ತಣ್ಣಗಾಕ ಬಿಡಾಕತ್ತೀನಿ ನೋಡಿರಿ. ಇದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಇವಾಗೇನು ನಾನು ಬ್ಯಾಳಿ ಆಮೇಲೆ ಸೊಪ್ಪು ಬೀನ್ಸು ಎಲ್ಲ ಬೇಯಿಸಿಟ್ಕೊಂಡಿದ್ನಲ್ಲ, ಅದು ಪ್ರೆಷರ್ ಹೋಗಿತ್ತು. ಇವಾಗ ಅದನ್ನು ಸೋಸ್ಕೊಳಕತ್ತೀನಿ ನೋಡಿರಿ. ಸೋಸ್ಕೊಂಡು ಇದರದ್ದು ನೀರೇನು ಬರ್ತತಲ್ಲ ಅದಕ್ಕನ ಮಸಾಲೆ ಹಾಕಿ ಸಾಂಬಾರು ಮಾಡೋದು. ಈ ಪಲ್ಯ ಮೇಲ್ಗಡೆ ಏನಿದು ಬ್ಯಾಳಿ ಮತ್ತು ಸೊಪ್ಪು ಬೀನ್ಸ್ ಐತಲ್ಲ, ಇದಕ್ಕನ ನಾವು ಒಗ್ಗರಣೆ ಹಾಕ್ಕೊಂಡು ಪಲ್ಯ ಮಾಡ್ಕೊಳ್ಳೋದು. ನಮ್ಮ ಸೈಡಂತೂ ಈ ಥರ ಅಡುಗೆ ಮಾಡೋದನ್ನೇ ಇಲ್ಲ, ಈ ಕಡೆ ಸೈಡ್ ಮಾಡ್ತಾರೋ. ನಾನು ಈ ಕಡೆ ಬಂದಮೇಲೆ ಈ ಅಡುಗೆ ಕಲ್ತ್ಕೊಂಡೀನಿ ನೋಡಿರಿ. ನನಗಂತೂ ಈ ಬಸ್ಸಾರು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಎಲ್ಲ ಮಸಾಲೆನ ಇವಾಗ ಮಿಕ್ಸಿ ಜಾರಿಗೆ ಹಾಕಿ ನಾನು ನೈಸಾಗ ಪೇಸ್ಟ್ ಮಾಡ್ಕೊಳ್ತೀನಿ.
ಬಸ್ಸಾರು ಜೋಡಿ ರಾಗಿ ಮುದ್ದೆ ಮಾಡಿರನ್ನ ಟೇಸ್ಟ್ ಚಲೋ ಇರ್ತೈತಿ. ನಾನು ಇವತ್ತು ಅಡುಗೆ ಸ್ಟಾರ್ಟ್ ಮಾಡುವಾಗ ಹಂಗೆ ಅನ್ಕೊಂಡು ರಾಗಿ ಮುದ್ದೆನ ಮಾಡಿರಾತಂತೇಳಿ. ಆದ್ರೆ ನಮ್ಮ ಮನೆಯವರು ಸಿಕ್ಕಾಪಟ್ಟೆ ಬಿಸಿಲೈತಿ, ಜಾಸ್ತಿ ಊಟ ಆಗ್ತತಿ, ಅದಕ್ಕಾಗಿ ರಾತ್ರಿ ಮಾಡುವಂತೆ ಮಧ್ಯಾಹ್ನ ಬರೀ ಅನ್ನ ಸಾರು ಅಷ್ಟೇ ತಿನ್ನೋಣಂದರು. ಹಾಗಾಗಿ ನಾನು ಮಧ್ಯಾಹ್ನಕ್ಕೆ ಮುದ್ದೆ ಮಾಡಲಿಲ್ಲ. ಆ ಮಸಾಲೆಗೆ ಸ್ವಲ್ಪ ಕೊತ್ತಂಬರಿ ಆಮೇಲೆ ತೆಂಗಿನ ತುರಿ ಹಾಕ್ಕೊಂಡಿದ್ದೇನೆ ನೋಡಿರಿ. ಹಾಕಿ ಇವಾಗ ನಾನು ಇದನ್ನು ಪೇಸ್ಟ್ ಮಾಡ್ಕೊಳಕತ್ತೀನಿ. ತೆಂಗಿನಕಾಯಿನೂ ಅಷ್ಟೇ ಆಪ್ಷನ್, ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಂತಂದ್ರೆ ಇಲ್ಲ. ನೈಸಾಗ ನಾನು ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸಾಂಬಾರ್ಗೆ ಒಗ್ಗರಣೆ ಹಾಕ್ಕೊಳ್ಳೋದು. ಒಂದು ಬೋಗಣಿ ಇಟ್ಕೊಂಡೇನಿ ನೋಡಿರಿ. ಬೋಗಣಿಗೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂಚೂರು ಜೀರಿಗೆ ಹಾಕ್ಕೊಂಡಿದ್ದೀನಿ. ನಾವು ರುಬ್ಬಾಕನು ಹಾಕ್ಕೊಂಡಿವಲ್ಲ, ಹಾಗಾಗಿ ಒಂದು ಸ್ವಲ್ಪನೇ ಹಾಕ್ಕೊಂಡಿದ್ದೇನೆ ನಾನು. ಒಂದು ಸ ಒಂದು ಎಸಳಷ್ಟು ಕರಿಬೇವು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವೇನು ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಮಸಾಲೆ, ಆ ಮಸಾಲೆ ಹಾಕ್ಕೊಳಕತ್ತೀನಿ ನೋಡಿರಿ. ಹಾಕಿ ಮತ್ತು ನಾವು ಆವಾಗಲೇ ಸೊಪ್ಪು ಮತ್ತು ಬೇಳೆ ಎಲ್ಲನೂ ನಾವು ಸೋಸಿಟ್ಕೊಂಡಿದ್ದೀವಲ್ಲ, ಆ ಸೋಸಿಟ್ಕೊಂಡಿರೋ ನೀರನ್ನು ನಾವು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಆ ಕಟ್ಟಿಂದನ ನೋಡಿರಿ ಸಾಂಬಾರು ಮಾಡೋದು. ನಾನು ಒಂದು ಸ್ವಲ್ಪನೇ ಮಾಡ್ಕೊಳಕತ್ತಿದ್ನಿ, ಜಾಸ್ತಿ ಮಾಡತ್ತಿರಲಿಲ್ಲ. ಹಾಗಾಗಿ ಎಕ್ಸ್ಟ್ರಾ ನೀರದು ನಾನೇನು ಸೇರ್ಸೋಕೆ ಹೋಗಲಿಲ್ಲ. ಇವಾಗ ಅದಕ್ಕೆ ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಕೊಂಡು ನಾನು ಇದನ್ನು ಕುದಿಸ್ಕೊತೇನೆ ನೋಡಿರಿ. ಇದು ಸಾಂಬಾರು ಇಷ್ಟ ರೆಡಿಯಾಗಿಬಿಡ್ತೈತಿ ಬೇಗ. ಖಾರಕ್ಕೆ ನೋಡಿಕೊಂಡು ನೀವು ಖಾರ ಮತ್ತು ಉಪ್ಪು ಹಾಕ್ಕೊಳ್ರಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ನಾನಿವಾಗ ಇದನ್ನು ಹಿಂದಗಡೆ ಒಲೆ ಮೇಲೆ ಕುದಿಯಾಕೆ ಇಡಾಕತ್ತೀನಿ. ಸ್ವಲ್ಪ ಕುದಿಬೇಕಿದು ಒಂದು ಐದು ನಿಮಿಷ. ಹಾಗಾಗಿ ಅದನ್ನು ಕುದಿಯಾಕಿಟ್ಟು ಈ ಕಡೆ ಪಲ್ಯ ಒಗ್ಗರಣೆ ಹಾಕ್ಕೊಂಡ್ರಾತಂತೇಳಿ ನಾನೇನು ಮಸಾಲೆ ಹುರಿದಿಟ್ಟಿದ್ನಲ್ಲ ಅದೇ ಬಾಳ್ಗಿನ ತೊಗೊಂಡೇನಿ. ಅದೇ ಬಾಳ್ಗಿಗೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ ನೋಡಿರಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳಕತ್ತೀನಿ. ಆಮೇಲೆ ಒಣ ಮೆಣಸಿನ್ಕಾಯಿ ಹಾಕಿ ನಾನಿವತ್ತು ಒಗ್ಗರಣೆ ಕೊಡಕತ್ತೀನಿ. ಒಣ ಮೆಣಸಿನ್ಕಾಯಿ ಇಲ್ಲಾಂದ್ರೆ ನೀವು ಹಸಿ ಮೆಣಸಿನ್ಕಾಯಿನೂ ಹಾಕೋಬೋದು. ಒಂದು ಮೂರು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇನೆ ನೋಡಿರಿ. ಆಮೇಲೆ ಒಂದು ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ, ಆಮೇಲೆ ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೇನೆ. ಇಷ್ಟು ಹಾಕಿ ಇದು ಈರುಳ್ಳಿ ಸಾಫ್ಟ್ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಇದಕ್ಕೆ ಟೊಮ್ಯಾಟೋದು ಏನು ಹಾಕ್ಕೊಳ್ಳೋಂಗಿಲ್ಲ, ಬರೀ ಈರುಳ್ಳಿ, ಒಣ ಮೆಣಸಿನ್ಕಾಯಿ, ಕರಿಬೇವು, ಸಾಸಿವೆ, ಜೀರಿಗೆ ಅಷ್ಟೇ ನೋಡಿರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಇದಕ್ಕೆ ಹಾಕಿ ಇದನ್ನು ಈರುಳ್ಳಿ ಎಲ್ಲ ನೀಟಾಗಿ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ನಾವೇನು ಸೋಸಿಟ್ಕೊಂಡಿವಲ್ಲ ಬೇಳೆ ಸೊಪ್ಪು ಎಲ್ಲನೂ ಇದಕ್ಕೆ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಿಗೆ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಉದುರಿಸಿವಿ ಅಂದ್ರೆ ಈ ಪಲ್ಯ ರೆಡಿ ಆಯ್ತು ನೋಡಿರಿ. ಉಪ್ಪೇನಾದರೂ ಸ್ವಲ್ಪ ಕಡಿಮೆ ಆಗಿತ್ತಂದ್ರೆ ಮ್ಯಾಲ್ಗಡೆ ಇನ್ನೊಂಚೂರು ಉಪ್ಪನ್ನ ನಾವು ಆ್ಯಡ್ ಮಾಡ್ಕೋಬೋದು. ಖಾರಕ್ಕಂತೂ ಒಣ ಮೆಣಸಿನ್ಕಾಯಿ ಹಾಕಿರ್ತೀವಿ, ಹಾಗಾಗಿ ಖಾರ ಅದು ಏನೂ ಆ್ಯಡ್ ಮಾಡ್ಕೊಳ್ಳೋಂಗಿಲ್ಲ. ಇಷ್ಟ ನೋಡಿರಿ ಇದು ಪ್ಲೇನ್ ಪಲ್ಯ, ಅದರ ಟೇಸ್ಟ್ ಮಾತ್ರ ಭಾಳ ಚಲೋ ಇರ್ತೈತಿ. ಇದಕ್ಕೆ ತೆಂಗಿನಕಾಯಿ ತುರಿ ಅಂತೂ ಬೇಕೇ ಬೇಕು ನೋಡಿರಿ. ಅದಿರಲಿಲ್ಲ ಅಂದ್ರೆ ಈ ಪಲ್ಯ ಅಂತೂ ತಿನ್ನೋಕೆ ಇಷ್ಟನೇ ಆಗೋದಿಲ್ಲ. ನನಗೆ ಸಾನ್ವಿಗೆ ಭಾಳ ಇಷ್ಟ ನೋಡಿರಿ ಈ ಪಲ್ಯ. ಇವಾಗ ನಾನು ಇದಕ್ಕೆ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೇನೆ ಲಾಸ್ಟಿಗೆ.
ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಕಿ ಮಿಕ್ಸ್ ಮಾಡಿದ್ದೀವಿ ಅಂದ್ರೆ ಪಲ್ಯ ರೆಡಿ ಆಯಿತು. ಆಮೇಲೆ ಸಾಂಬಾರನ್ನು ನಾನು ಕುದಿಯಾಕಿಟ್ಟಿದ್ನಿ, ಅದು ಕುದಿಯಾಕತ್ತಿತ್ತು. ರೈಸ್ಗೆನೂ ಇಟ್ಟಿದ್ನಿ. ಇನ್ನೇನು ನಮ್ಮ ಮನೆಯವ್ರು ಬಂದಮೇಲೆ ಮುದ್ದೆ ಮಾಡ್ಬೇಕಂತ ಅಂದ್ಕೊಂಡು, ಆದ್ರೆ ಅವ್ರು ಬಂದಮೇಲೆ ಮುದ್ದೆ ಏನು ಬೇಡ, ಬರೀ ರೈಸನ್ನು ಊಟ ಮಾಡೋಣ ಅಂದ್ರಲ್ಲ, ಹಾಗಾಗಿ ಮುದ್ದೆ ಎಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ, ರಾತ್ರಿಗೆ ಮಾಡಿರಾತಂತೇಳಿ. ನಮ್ಮ ಫ್ರೆಂಡಿಗೆ ಬಸ್ಸಾರು ಗೊತ್ತೇ ಇರಲಿಲ್ಲ. ಎದುರುಗಡೆ ನಮ್ಮ ಎದುರುಗಡೆ ಮನೇಲಿ ನಮ್ಮ ಫ್ರೆಂಡ್ ಅದಾರು, ಅವರು ಬಸ್ಸಾರು ಒಂದು ಸರಿನೂ ಟೇಸ್ಟ್ ಮಾಡಿಲ್ಲ ಅಂತಂದರು. ಹಾಗಾಗಿ ಅವ್ರಿಗೇನೋ ಪ್ಲೇಟ್ ಒಳಗೆ ಹಾಕಿ ಅವ್ರದ್ದೊಂದು ಪ್ಲೇಟ್ ಇತ್ತು, ಅವ್ರಿಗೂ ಕೊಟ್ಟು ಬಂದ. ಇವಾಗ ನಮ್ಮ ಮನೆಯವ್ರು ಬಂದಮೇಲೆ ನಾನು, ನಮ್ಮ ಮನೆಯವರು, ಸಾನ್ವಿ ಮೂರು ಮಂದಿ ಊಟ ಮಾಡಕತ್ತೀವಿ ನೋಡ್ರಿ. ಈಗ ಊಟ ಮಾಡಿ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ಸಾನ್ವಿಗೆ ಇವಾಗ ಹೋಮ್ವರ್ಕ್ ಮಾಡ್ಸಕತ್ತೀನಿ, ಯಾಕಂದ್ರೆ ಸಂಜೆ ಮುಂದೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಇನ್ನು ಸಂಜೆ ಮುಂದೆ ಆಗೋದಿಲ್ಲ ಅಂಥೇಳಿ ಇವಾಗ ನಮ್ಮ ಮಧ್ಯಾಹ್ನ ಆಕೆಗೆ ನಾನು ಹೋಮ್ವರ್ಕ್ ಮಾಡ್ಸಕತ್ತಿದ್ನಿ. ಆಕಿನೂ ಅಷ್ಟೆ ಒಂದೊಂದು ಸರಿ ಬರಿತಾನ ಅಂತೇಳು, ಒಂದು ಸರಿ ನಂಗೆ ನಿದ್ದೆ ಬರತೈತಿ ಮಲ್ಕೋತೇನೆ ಅಂತ ಅಂತೇಳು. ನಾನು ಸಂಜೆ ಮುಂದೆ ಹೊರಗಡೆ ಕರ್ಕೊಂಡು ಹೋಗಂಗಿಲ್ಲ, ಬೇಗ ಬೇಗ ಬರಿ ಅಂತೇಳಿ ಆಕೆಗೆ ಹೋಮ್ವರ್ಕ್ ಬರ್ಸಾಕಚ್ಚಿದ್ದಿ. ಆದರೂ ನೋಡ್ರಿ ಆಕೆ ಸ್ವಲ್ಪ ಬರೀದು ಸ್ವಲ್ಪ ಆಟ ಆಡೋದು ಮಾಡ್ಕೊತ ಹಾಗೂ ಹಿಂಗೂ ಮಾಡಿ ಒಂದು ಒಂದು ಪೇಜ್ ಬರೆದ್ಲು. ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಸಂಜೆ ಮುಂದೆ ಬರೀತಾನೆ ಅನ್ನಕತ್ಲು, ನಿದ್ದೆ ಬರಾಕತ್ತೈತಿ ಸಂಜೆ ಮುಂದೆ ಬರೀತಾನೆ ಅನ್ನಕತ್ಲು. ಹಾಗಾಗಿ ಇವಾಗ ಎಷ್ಟು ಬರೀತಿಲ್ಲ ಅಷ್ಟು ಬರಿ ಅಂತೇಳಿ ಆಕೆಗೆ ಬರ್ಸಾಕತ್ತಿದ್ನಿ. ಕೆಳಗೆ ಕುಂತ ಬರ್ಯಾಕೆ ನನಗೆ ಗಾಮಾಗೋತಂತೇಳಿ ಆಕಿದ ಸ್ಟಡಿ ಟೇಬಲ್ ಐತಲ್ಲ ಅದನ್ನು ತೊಗೊಂಡು ಅದ್ರ ಮೇಲೆ ಇಟ್ಕೊಂಡು ಬರೀತಾನಂತೇಳಿ ಆಟ ಸಾಮಾನೆಲ್ಲ ತಳಗಿಟ್ಟು ಅದನ್ನು ಇವಾಗ ತೊಗೊಂಡು ಬಂದು ನೋಡ್ರಿ ಅದ್ರ ಮೇಲೆ ಕುಂತ ಬರ್ಯಾಕತ್ತಾಳು. ಆದ್ರೂ ಅಷ್ಟೇ ಬೇಗ ಬೇಗ ಬರ್ದು ಮುಗಿಸ್ ಬಾ ಅಂತಂದ್ರೆ ಆಕೆ ರೆಡಿನೇ ಇರಲಿಲ್ಲ. ಹಂಗೆ ಆಟ ಆಡೋದು ಮತ್ತು ಬಂದು ಬಂದು ಬರೆಯೋದು ಹಿಂಗೆ ಮಾಡಿನ ಸುಮಾರು ಹೊತ್ತು ಒಂದು ಪೇಜ್ ಬರ್ಯಾಕನ ಎಷ್ಟು ಹೊತ್ತನ ತೊಗೊಂಡ್ಲು. ಹಾಗೂ ಹಿಂಗೂ ನಾನು ಆಕೆಗೆ ಬರ್ಸೀನಿ. ಬರೀಸಿ ಸಂಜೆ ಮುಂದೆ ಇನ್ನೇನು ಹೊರಗಡೆ ಹೋಗಬೇಕಲ್ಲ, ಅಷ್ಟೆಲ್ಲ ಅಡ್ಡಾಡಿ ಬಂದು ಮತ್ತು ಹೋಮ್ವರ್ಕ್ ಮಾಡಂತಂದ್ರೆ ಆಕೆ ಮಾಡೋದಿಲ್ಲ. ಅದಕ್ಕಾಗಿ ಮಧ್ಯಾಹ್ನನ ಆದಷ್ಟು ಹೋಮ್ವರ್ಕ್ನ ಮಾಡಿಸೀನಿ. ನಾಳೆ ಆಕೆ ಸ್ಕೂಲಲ್ಲಿ ಹೋಳಿ ಹಬ್ಬದ ಸೆಲೆಬ್ರೇಷನ್ ಇತ್ತು, ಹಾಗಾಗಿ ಆಕೆ ಪಿಚ್ಕಾರಿ ಎಲ್ಲ ಬೇಕನ್ನತ್ತಿದ್ಲು, ಕಲರು ಪಿಚ್ಕಾರಿ ಬೇಕನ್ನತ್ತಿದ್ಲು, ಅದನ್ನು ತೊಗೊಂಡು ಬಂದ್ರಾತಂತೇಳಿ ಆಕೆ ನಾನು ಇಬ್ಬರು ಕೂಡ ಹೊರಗಡೆ ಹೋಗಾಕ ಇನ್ನೇನು ರೆಡಿ ಆಕತ್ತಿದ್ದು ನೋಡಿರಿ. ಬಟ್ಟೆ ಎಲ್ಲ ನಾನು ಹಿಂದಗಡೆ ಒಣಗಾಕಿದ್ನೆಲ್ಲ ಅವನು ಎಲ್ಲನೂ ತಂದ ಒಳಗಡೆ ಇಟ್ಟು ಮನೆಯೆಲ್ಲ ಕಸ ಗುಡಿಸಿ ಆಕೆಗೆ ಹಾಲು ಮಾಡಿಕೊಟ್ಟು ನಾನು ಚಹಾ ಮಾಡ್ಕೊಂಡೆ. ಈಗ ಚಹಾ ಕುಡಿಯಾಕತ್ತೀನಿ ನೋಡಿರಿ. ಒಂದು ಐದು ಗಂಟೆ ಆಗಿತ್ತು ಈಗ ಟೈಮ. ಇನ್ನು ರೆಡಿಯಾಗಿ ನಾನು ಆಕೆ ಇಬ್ಬರು ಹೊರಗಡೆ ಹೋಗಬೇಕು. ಇವಾಗ ನೋಡಿರಿ ದೀಪಾದು ಎಲ್ಲ ಹಚ್ಚಿ ಆಕಿನೂ ರೆಡಿ ಮಾಡೀನಿ. ಆಮೇಲೆ ನಾನು ರೆಡಿಯಾಗಿ ಹಂಗೆ ಸ್ವಲ್ಪ ಪಾರ್ಲರ್ಗನು ಹೋಗಿ ಬಂದ್ರೆ ಆತಂತೇಳಿ ಇವಾಗ ಇಬ್ಬರು ಕೂಡ ಒಂದು ಐದೂವರೆ ಆಗಿತ್ತು. ಇವಾಗ ಹೊಂಟೇವು ನೋಡಿರಿ. ಯಾಕಂದ್ರೆ ಏಳು ಗಂಟೆಗೆ ಹಾಲ್ನವ್ರು ಬಂದ್ಬಿಡ್ತಾರೋ, ಅಷ್ಟೊತ್ತಿಗಾಗಲೇ ಬಂದ್ರೆ ಆತಂತೇಳಿ ನಾನು ಮತ್ತು ಸಾನ್ವಿ ಇಬ್ಬರು ಹೊಂಟೇವಿ. ಇವಾಗ ನಾನಂತೂ ಭಾಳ ದಿವಸ ಆಯಿತು ಪಾರ್ಲರ್ಗೆ ಹೋಗಿ, ಹೋಗಿ ಬಂದ್ರೆ ಆತಂತೇಳಿ ಹೋದೆವು ನೋಡಿರಿ. ಇವತ್ತು ಗುರುವಾರ ಆಗಿರೋದ್ರಿಂದ ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಪಾರ್ಲರ್ಗೆ ಹೋದ್ರಾತಂತೇಳಿ ಫಸ್ಟ ದೇವಸ್ಥಾನಕ್ಕನ ಹೊಂಟಿದ್ದೀವಿ ನಾವು. ಇವಾಗಂತೂ ಸುಮಾರು ದಿವಸ ಆಯ್ತು ನೋಡಿರಿ ಸಾಯಿಬಾಬಾ ಟೆಂಪಲ್ಗೆ ಹೋಗೇ ಇರಲಿಲ್ಲ. ಮುಂಚೆ ಆದ್ರೆ ಪ್ರತಿ ಗುರುವಾರ ಹೋಗ್ತಿದ್ದು, ಇವಾಗ ಇತ್ತೀಚೆಗಂತೂ ಹೋಗೇ ಇರಲಿಲ್ಲ, ಒಂದು ನಾಲ್ಕೈದು ವಾರ ಆಗಿತ್ತು. ಇವತ್ತು ಹೋಗೇನ ಆಮೇಲೆ ಪಾರ್ಲರ್ಗೆ ಹೋಗೋಣ ಬಾ ಅಂತೇಳಿ. ಸಾನ್ವಿ ನಾನು ಇಬ್ಬರು ನೋಡ್ರಿ ದೇವಸ್ಥಾನಕ್ಕೆ ಹೋದಿವಿ. ಹೋಗಿ ಅಲ್ಲಿ ಇವತ್ತು ಸ್ವಲ್ಪ ರಶ್ ಇತ್ತು. ಎಲ್ಲ ನಮಸ್ಕಾರ ಮಾಡ್ಕೊಂಡು ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಪ್ರಸಾದ ಕೊಡಕತ್ತಿದ್ರು. ಪ್ರಸಾದ ತೊಗೊಂಡು ತಿಂದೀವಿ. ಸಾನ್ವಿ ಕೆಳಗಡೆ ಊಟ ಮಾಡಿ ಹೋಗೋಣ ಬಾ ಅಮ್ಮ ಅಂದ್ಲು. ಬೇಡಮ್ಮ ಮತ್ತೆ ಲೇಟ್ ಆಕತಿ, ನೆಕ್ಸ್ಟ್ ವೀಕ್ ಬರೋಣ ಬಾ ಅಂತೇಳಿ. ಹಂಗೆ ಇಲ್ಲಿ ಸ್ವಲ್ಪ ಪ್ರಸಾದ ಕೊಡತ್ತಿರಲ್ಲ, ಅದನ್ನು ನಾನು ತಿಂದು ಸಾನ್ವಿ ಮತ್ತು ನಾನು ಇಬ್ಬರು ಹೋದಿವಿ ಸ್ಟೇಷ್ನರಿಗೆ. ಅಲ್ಲಿ ಕ್ಲಿಪ್ಪ ಮತ್ತು ಅವು ಎಲ್ಲ ಬೇಕಾಗಿದ್ದು ಅವನ್ನೆಲ್ಲನೂ ತೊಗೊಂಡಿವಿ. ತೊಗೊಂಡು ಸಾನ್ವಿ ಪಿಚ್ಕಾರಿ ಬೇಕಂತಂದ್ಲು. ನಮ್ಮ ಮನೆಯವ್ರು ನಂಗೆ ಫೋನ್ ಮಾಡಿದರು, ಎಲ್ಲೆದರಿ ಅಂತೇಳಿ. ಇವಾಗ ಒಂದು ಏಳುವರೆ ಆಗಿತ್ತು ಟೈಮ. ಹಿಂಗೆ ಅಂಗಡಿ ಒಳಗದೇವನ್ನಂತ್ಲೇನ ಅವರು ಹಂಗೆ ಬಂದರು, ಬರ್ರಿ ಹಂಗಾರೆ ಕರ್ಕೊಂಡು ಹೋಕ್ಕೇನಂತೇಳಿ ಗಾಡಿ ಮೇಲೆ ಕರ್ಕೊಂಡು ಬಂದರು ನೋಡಿರಿ. ತರಕಾರಿ ಅದು ಏನೂ ತರೋದಿರಲಿಲ್ಲ, ಯಾಕಂದ್ರೆ ನಾನೆಲ್ಲ ಇನ್ಸ್ಟಾಮಾರ್ಟಲ್ಲಿ ತರಿಸಿದ್ನಿ ಬೆಳಗ್ಗೆನ. ತರಕಾರಿ ತೊಗೊಳೋದು ಏನಿರಲಿಲ್ಲ, ಹಂಗೆ ಡೈರೆಕ್ಟಾಗಿ ಮನೆಗೆ ಬಂದೀವಿ ನೋಡಿರಿ. ಈ ಥರ ಸಣ್ಣ ಸಣ್ಣ ಕ್ಲಿಪ್ಪು ಬೇಕಾಗಿದ್ದು ನನಗೆ, ನಾನು ಒಂದೆರಡು ಕ್ಲಿಪ್ ತೊಗೊಂಡು. ಆಮೇಲೆ ಸಾನ್ವಿ ಅದೊಂದು ಪಿಚ್ಕಾರಿ ತೊಗೊಂಡ್ಲು. ಕಲರ್ಸ್ ಎಲ್ಲ ತೊಗೊಂಡಿವಿ. ತೊಗೊಂಡು ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ನಾನು ಅಡುಗೆ ಅಂತೂ ಏನಿರಲಿಲ್ಲ, ಯಾಕಂದ್ರೆ ಬೆಳಗ್ಗೆ ಮಧ್ಯಾಹ್ನನೇ ಎಲ್ಲ ಮಾಡಿದ್ನಲ್ಲ, ಬರೀ ಮುದ್ದೆ ಒಂದು ಮಾಡೋದಿತ್ತು. ಮುದ್ದೆ ನಾನು ಮಾಡೀನಿ ನೋಡಿರಿ. ಎಷ್ಟೊತ್ತನಕ ಕರೆಂಟ್ ಹೋದು ನಮ್ಮ ಮನೆಯೊಳಗೆ ಕರೆಂಟ್ ಬರಲೇ ಇಲ್ಲ. ನಾನು ಕತ್ಲೊಳಗನ ಮೊಬೈಲ್ ಟಾರ್ಚ್ ಇಟ್ಕೊಂಡು ಮುದ್ದೆ ಮಾಡೀನಿ. ಮಾಡಿ ಇವಾಗ ಊಟ ಮಾಡಕತ್ತೀವಿ ನೋಡಿರಿ.
ಇವಾಗ ಎಲ್ಲ ಕೆಲಸ ಮುಗೀತು ನೋಡ್ರಿ. ಟೈಮ್ ಇವಾಗ ಟೆನ್ ಓ ಕ್ಲಾಕ್ ಆಗೈತಿ. ಇನ್ನೇನು ಮಲ್ಕೊಳ್ಬೇಕು. ಆವಾಗನ ಹೊರಗಡೆ ಹೋಗಿದ್ದೀವಲ್ಲ, ಬಂದಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ಕರೆಂಟ್ ಹೋಗ್ಬಿಟ್ಟು ಎಷ್ಟೊತ್ತನ ಕರೆಂಟ ಬರಲಿಲ್ಲ. ನಾನು ಮಧ್ಯಾಹ್ನ ಮುದ್ದೆ ಮಾಡ್ಬೇಕಂತ ಅಂದ್ಕೊಂಡಿದ್ನಿ, ಖರೆ ನಮ್ಮ ಮನೆಯವರು ಮಧ್ಯಾಹ್ನ ಏನು ಬೇಡ ರಾತ್ರಿ ಮಾಡೋಂತೆ, ಬರೀ ಅನ್ನ ಅಷ್ಟ ಉಣ್ತೇನೆ ಅಂತೇಳಿ ಮಧ್ಯಾಹ್ನ ಅನ್ನ ಅಷ್ಟ ಉಂಡ್ರು. ಮುದ್ದೆ ಮಾಡಿರಲಿಲ್ಲನ, ಹೊರಗಡೆ ಹೋಗಿ ಬಂದು ರೈಸ್ ಕಿಟ್ಟು ಮತ್ತು ಮುದ್ದಿನೂ ಮಾಡೀನಿ. ಕರೆಂಟ್ ಹೋಗಿದ್ದು ಅವಾಗೆಲ್ಲ ನಾನು ಏನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಜಾಸ್ತಿ ಹೊತ್ತು ಹೋಗಿದ್ದು ನೋಡ್ರಿ ಇವತ್ತು ಕರೆಂಟ, ದೌಡ್ ಬರಲಿಲ್ಲ. ಹಾಗಾಗಿ ಅಲ್ಲೇ ಕತ್ತಲೊಳಗೆ ಮೊಬೈಲ್ ಟಾರ್ಚ್ ಇಟ್ಕೊಂಡು ಮುದ್ದೆ ಮಾಡಿ ಊಟನೂ ಮಾಡಿದ್ದು. ಆಮೇಲೆ ಕರೆಂಟ್ ಬಂದು ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇಟ್ಟ ಬಂದೀನಿ. ಇನ್ನು ನಾಳೆ ಹೋಳಿ ಹುಣ್ಣಿಮೆಲ್ಲ ದೌಡೆದ್ದು ಏನದು ದೇವ್ರ ಸಾಮಾನೆಲ್ಲ ಆಲ್ರೆಡಿ ತೊಳೆದಿಟ್ಟೀನಿ, ದೌಡೆದ್ದು ಪೂಜೆ ಅಷ್ಟು ಮಾಡಬೇಕು. ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ, ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ take care, good night, bye.
Bye.